ಆತ್ಮೀಯ ವಿದ್ಯಾರ್ಥಿಗಳೇ, ಈ ತ್ರಿಕೋನಮಿತಿ ಅಂದರೆ ಏನು, ಅದನ್ನು ಎಲ್ಲಿ ಯೂಸ್ ಮಾಡ್ತೀವಿ ಮತ್ತು ಅದು ಹೇಗೆ ಯೂಸ್ ಮಾಡೋದು. ಯಾಕೆಂದರೆ ಮೊದಲೆಲ್ಲ ಇದು ಪಿ ಯು ಲೆವೆಲಲ್ಲಿ, ಅಂದರೆ ಕ್ಲಾಸ್ ಲೆವೆನ್, ಕ್ಲಾಸ್ ಟ್ವೆಲ್ವು ಆ ಟೈಮಲ್ಲಿ ನಾವು ನೋಡ್ತಾ ಇದ್ವಿ ಕ್ಲಾಸ್ ಲೆವೆನಲ್ಲಿ. ಬಟ್ ಈಗ ಟೆಂತ್ ಸ್ಟ್ಯಾಂಡರ್ಡ್ಗೆ ಕೇಳಿಬಿಟ್ಟಿದ್ದಾರೆ ಇದನ್ನು. ಒಂದು ಹೊಸ ಕಾನ್ಸೆಪ್ಟು, ಸೊ ಭಾಳ ಈಸಿಯಾಗಿರುವಂಥದ್ದು. ಕೆಲವೊಮ್ಮೆ ಆ ಇದರಿಂದ ಏನು ಪ್ರಯೋಜನ ಹೀಗೆಲ್ಲ ಕೆಲವು ನೆಗೆಟಿವ್ ಕಾಮೆಂಟ್ಸನ್ನು ಮಾಡೋರಿದ್ದಾರೆ. ಬಟ್ ಇದರಿಂದ ಪ್ರಯೋಜನ ಏನು ಅನ್ನೋದು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಾಗಾಗಿ ನಾವು ಇದನ್ನು ಒಂದು ಸ್ವಲ್ಪ ಡಿಟೇಲ್ ಆಗಿ ನಮಗೆ ಎಲ್ಲರಿಗೂ ಅರ್ಥ ಆಗೋ ಥರ ಇದನ್ನು ಮಾಡ್ತಾ ಹೋಗೋಣ. ಇಂಗ್ಲೀಷ್ನಲ್ಲಿ ಇದಕ್ಕೆ trigonometry ಅಂತ ಕರೀತಾರೆ. trigonometry ಅಂತ ಅದನ್ನು ಕನ್ನಡದಲ್ಲಿ ನಾವು ತ್ರಿಕೋನಮಿತಿ ಅಂತ ಕರಿತೀವಿ. ಇದು ಗ್ರೀಕ್ ಪದದಿಂದ ತಗೊಂಡಿರುವಂಥದ್ದು. ಅಂದರೆ trigonometry ಅನ್ನೋದು ಗ್ರೀಕ್ ಶಬ್ದ ಇದು, ಆಯ್ತಾ? ಹಾಗಂದರೆ ಇಲ್ಲಿ ಮೂರು ಶಬ್ದಗಳಿಂದ ಆಗಿದೆ. ಅಂದರೆ ಟ್ರೈ ಅಂತೀವಲ್ಲ ನಾವು, ಅಂದರೆ ಮೂರು ಅನ್ನುವಂಥದ್ದು. ಗಾನ್ ಅಂದರೆ ಬಾಹುಗಳು, ಮೆಟ್ರಾನ್ ಅಂದರೆ ಅಳತೆ ಅಂತೇಳಿ. ಅಂದರೆ ತ್ರಿಭುಜಕ್ಕೆ ಮೂರು ಬಾಹುಗಳು ಇರ್ತದಲ್ಲ, ಸೊ ಆ ಬಾಹುಗಳ ಅಳತೆ ಅಷ್ಟೇ ಅಲ್ಲ ಅದು. ಇಲ್ಲಿ ಆ್ಯಕ್ಚುಲಿ ಏನು ಕೇಳಿದರೆ, ತ್ರಿಕೋನಮಿತಿ ಅಂದರೆ ತ್ರಿಭುಜದ ಬಾಹುಗಳ ಮತ್ತು ಕೋನಗಳ ನಡುವಿನ ಸಂಬಂಧವನ್ನು ಅಭ್ಯಸಿಸುವುದು. ಅಂದರೆ ತ್ರಿಭುಜದ ಬಾಹುಗಳು ಮತ್ತು ಕೋನಗಳು ಹೇಗೆ ಒಂದಕ್ಕೊಂದಕ್ಕೆ ಸಂಬಂಧಪಟ್ಟಿದೆ, ಅದರ ಅನುಪಾತಗಳು, ಮೇನಾಗಿ ಬಾಹುಗಳ ಅನುಪಾತ ಮತ್ತು ಕೋನಕ್ಕೆ ಸಂಬಂಧಪಟ್ಟು ನಾವು ಇಲ್ಲಿ ಇದರಲ್ಲಿ ನೋಡ್ತಾ ಹೋಗ್ತೀವಿ. ಅದಕ್ಕೆ ನಮ್ಗೆ ಹೋಗಬೇಕಾದ್ರೆ ಒಂದು ಲಂಬಕೋನ ತ್ರಿಭುಜ ಅಂದರೆ ಏನು ಅನ್ನೋದು ಬೇಕು. ಯಾಕೆಂದರೆ ಈಗ ಲಂಬಕೋನ ತ್ರಿಭುಜ ಭಾಳಷ್ಟು ಸಾರಿ ನೀವು ಅದನ್ನು ಯೂಸ್ ಮಾಡಿದ್ರಿ ಇಲ್ಲಿವರೆಗೆ, ಬಟ್ ಒಂದು ಸರಿ ನೆನಪು ಮಾಡ್ಕೊಳ್ಳೋಣ. ಈಗ ಒಂದು ಲಂಬಕೋನ ತ್ರಿಭುಜ ಇದೆ, ನಿಮ್ಗೆ ಗೊತ್ತಾಗುತ್ತೆ. ಈ ಸೊ ಎರಡು ಬಾಹುಗಳು ಒಂದು ಮೀಟ್ ಆಗಿರುವಂಥ ಜಾಗದಲ್ಲಿ, ಸಂಧಿಸಿರುವಂಥ ಜಾಗದಲ್ಲಿ ತೊಂಬತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿಕೊಂಡಿದ್ರೆ ನಾವು ಅದಕ್ಕೆ ಲಂಬಕೋನ ತ್ರಿಭುಜ ಅಂತ ಕರಿತೀವಿ. ಇಲ್ಲಿ ಇದು ಲಂಬಕೋನ ಅಂದರೆ ತೊಂಬತ್ತು ಡಿಗ್ರಿ ಇರುತ್ತೆ ಅನ್ನುವಂಥದ್ದು. ಸೊ ನೆನ್ಪಿಟ್ಕೊಳ್ಳಿ, ಲಂಬಕೋನ ತ್ರಿಭುಜ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ನೂರ ಎಂಬತ್ತರಲ್ಲಿ ಇದು ತೊಂಬತ್ತಾಯ್ತು ಅಂದರೆ ಉಳಿದಿದ್ದು ತೊಂಬತ್ತು. ಆ ತೊಂಬತ್ತು ಈ ಕೋನ ಮತ್ತು ಈ ಕೋನಕ್ಕೆ ಸೇರಿ ಆಗುವಂಥದ್ದು. ಹಾಗಾಗಿ ಒಂದು ನಾವೇನಾದರೂ ಲಂಬಕೋನ ತ್ರಿಭುಜ ಅಂದರೆ ಒಂದು ಕೋನ ಮಾತ್ರ ತೊಂಬತ್ತು ಡಿಗ್ರಿ ಆಗ್ಲಿಕ್ಕೆ ಸಾಧ್ಯ, ಇನ್ನೊಂದು ಕೋನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಗೊತ್ತಾಯ್ತು ನಾನು ಹೇಳೋದು? ಒಂದು ಈಗ ನೋಡಿ, ಇಲ್ಲಿ ಲಂಬಕೋನ ಆಗಿದೆ. ಸೊ ಎಲ್ಲಿ ಈ ಜಾಗದಲ್ಲಿ, ಮತ್ತೆ ಉಳಿದಿದ್ದು ನೈಂಟಿ ಡಿಗ್ರಿ ಅಂದರೆ ತೊಂಬತ್ತು ಡಿಗ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೀಗ ಎ ಬಿ ಸಿ ಅಂತ ಒಂದು ತ್ರಿಭುಜವನ್ನು ಮಾರ್ಕ್ ಮಾಡಿಕೊಂಡ್ರೆ ಇದು ಶೃಂಗಗಳು ಅಂತ ಕರಿತೀವಿ. ಈ ಜಾಗದಲ್ಲಿ ಉಂಟಾಗುವ ಕೋನವನ್ನು ನಾವು ಮಾತಾಡ್ತಾ ಇರುವಂಥದ್ದು. ಸೊ ಇಲ್ಲೊಂದು ಕೋನ ಉಂಟಾಗಿರುತ್ತೆ ಈ ಎರಡು ಬಾಹುಗಳ ಮಧ್ಯದಲ್ಲಿ. ಇದು ಲಂಬ ಅಲ್ಲ, ಕ್ಲಿಯರ್ ಆಗಿ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಇದನ್ನ ಏನಂತೀವಿ ಅಂದರೆ ಲಘು ಕೋನ ಅಂತ ಕರಿತೀವಿ. ಹಾಗೆಯೇ ಇನ್ನೊಂದು ಕೋನನೂ ಕೂಡ ಈ ಸಿ ಅನ್ನೋ ಜಾಗದಲ್ಲಿ ನಾವು ಕೋನವನ್ನು ನೋಡ್ತೀವಿ. ಇದು ಕೂಡ ನಮಗೆ ಗೊತ್ತಿದೆ, ಇದು ಲಘು ಕೋನ ಆಗಿರುತ್ತೆ. ಅಂದರೆ ತ್ರಿಭುಜದಲ್ಲಿ ಒಂದು ಲಂಬಕೋನ ತ್ರಿಭುಜದಲ್ಲಿ ಒಂದು ಕೋನ ತೊಂಬತ್ತು ಡಿಗ್ರಿ ಅನ್ನೋದು ಗ್ಯಾರಂಟಿ. ಯಾಕೆಂದರೆ ಅದ್ರ ಮೇಲೆ ಅಂದರೆ ಆ ತ್ರಿಭುಜಕ್ಕೆ ನಾವು ಲಂಬಕೋನ ತ್ರಿಭುಜ ಅಂತ ಹೆಸರಿಟ್ಟಿರೋದು. ಹಾಗಾದರೆ ಉಳಿದೆರಡು ಕೋನಗಳು ಏನಾಗಿರ್ತವೆ ಕೇಳಿದರೆ ಉಳಿದೆರಡು ತೊಂಬತ್ತಕ್ಕಿಂತ ಕಡಿಮೆ ಇರ್ತವೆ, ಅಂದರೆ ಅದು ಲಘು ಕೋನಗಳಾಗಿರ್ತವೆ ಅಂತ ಕರಿತೀವಿ. ನೋಡಿ, ಈಗ ಇನ್ನೊಂದು ಸಿಂಪಲ್ ಏನು ಕೇಳಿದ್ರೆ, ಈ ಲಂಬಕೋನಕ್ಕೆ, ಈ ಲಂಬಕೋನ ಅಂತೀವಲ್ಲ ನಾವು, ಈ ಲಂಬಕೋನದ ಎದುರುಗಡೆ ಬರುವಂಥ ಬಾಹು. ಸರಿ ನೆನ್ಪಿಟ್ಕೊಳ್ಳಿ, ಲಂಬಕೋನದ ಎದುರುಗಡೆ ಬರುವಂಥ ಬಾಹುವಿಗೆ ನಾವು ಏನಂತೀವಿ ಕೇಳಿದ್ರೆ ವಿಕರ್ಣ ಅಂತ ಕರಿತೀವಿ. ಓಕೆ, ಸೊ ವಿಕರ್ಣ ಅಂತ ಇದು ಯಾವಾಗಲೂ ಫಿಕ್ಸ್ ಇದೆ. ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಆ ಲಂಬಕೋನ ಎಲ್ಲಾಗಿದೆಯೋ ಅದರ ಎದುರುಗಡೆ ಬರುವಂತಹ ಬಾಹುವಿಗೆ, ಬಾಹು ಅಂದರೆ ಆ ಸೈಡಿಗೆ ನಾವು ವಿಕರ್ಣ ಅಂತ ಕರಿತೀವಿ. ಓಕೆ, ಸೊ ಈಗ ನಾವೇನು ಮಾಡುವ ಕೇಳಿದರೆ, ಒಂದು ಈಗ ಲಂಬಕೋನ ಅಲ್ಲ ಅಲ್ಲ ಈ ಲಂಬಕೋನ ಗೊತ್ತಾಯ್ತು ನಮಗೆ, ಲಘುಕೋನ ಎ ಅನ್ನು ತೆಗೆದುಕೊಳ್ಳೋಣ. ಸೊ ಇಲ್ಲಿ ಕೋನದ ಮಾರ್ಕ್ ನೋಡಿದ್ರೆ ಗೊತ್ತಾಗುತ್ತೆ. ನಾವೀಗ ಈ ಲಘುಕೋನ ಎಗೆ ಸಂಬಂಧಿಸಿದಂತೆ ನಾವು ಕೆಲವು ಇರುವ ಬಾಹುಗಳನ್ನು ನಾವು ಹೆಸರಿಸ್ತೀವಿ. ಒಂದೊಂದು ಹೇಗೆ ಅಂತೇಳಿ ನೋಡಿ, ವಿಕರ್ಣ ಯಾವತ್ತೂ ಚೇಂಜ್ ಆಗಲ್ಲ. ಯಾಕೆಂದರೆ ಯಾವುದು ಒಂದು ಶೃಂಗದಲ್ಲಿ ಲಂಬಕೋನ ಆಗಿದೆಯೋ ಅದಕ್ಕೆ ಸರಿ ಅಭಿಮುಖವಾಗಿರುವಂಥ ಕೋನ, ಅದಕ್ಕೆ ಎದುರಾಗಿರುವಂಥ ಬಾಹು, ಸಾರಿ ಕೋನ ಅಲ್ಲ, ಅದಕ್ಕೆ ಎದುರಾಗಿರುವಂಥ ಬಾಹುವಿಗೆ ನಾವು ವಿಕರ್ಣ ಅಂತ ಕರಿತೀವಿ. ಹಾಗಾದರೆ ಈ ಉಳಿದೆರಡು ಬಾಹುಗಳು ಹೇಗೆ ಅದರ ಹೆಸರನ್ನು ಚೇಂಜ್ ಆಗುತ್ತೆ <clears throat> ನೋಡಿ ಈಗ. ಸೊ ಈ ಕೋನಕ್ಕೆ ಅಭಿಮುಖವಾಗಿರುವಂಥ ಯಾವ ಕೋನವನ್ನು, ಯಾವ ಲಘು ಕೋನವನ್ನು ನಾವು ಲೆಕ್ಕಕ್ಕೆ ತಗೊಂಡಿದ್ದೀವೋ ಆ ಲಘು ಕೋನಕ್ಕೆ ಅಭಿಮುಖವಾಗಿರುವಂಥ ಬಾಹುವಿಗೆ ನಾವೇನಂತೀವಿ ಕೇಳಿದರೆ, ಈ ಬಾಹು ಇದೆಯಲ್ಲ, ಬಿ ಸಿ ಅನ್ನೋದಿದೆಯಲ್ಲ, ಇದನ್ನು ಅಭಿಮುಖ ಬಾಹು ಅಂತ ಕರಿತೀವಿ. Very simple. ನೀವು ಯಾವ ಕೋನ ತಗೊಂಡಿದ್ರೋ ಅದಕ್ಕೆ ಎದುರುಗಡೆ ಬರುವಂಥದ್ದು ಅಭಿಮುಖ ಬಾಹು ಅಂತ ಕರಿತೀವಿ. ನೋಡಿ, ಆ ಅಭಿಮುಖ ಬಾಹು ಆ ಕೋನಕ್ಕೆ ಕೋನ ಉಂಟು ಮಾಡಿದ ಎರಡು ಬಾಹುಗಳಿದೆಯಲ್ಲ ಅದಲ್ಲ, ಅದಲ್ಲದೆ ಇರುವಂಥ ಒಂದು ಬಾಹು. ನೋಡಿ ನೆನ್ಪಿಟ್ಕೊಳ್ಳೋದು, ಆ ಅಭಿಮುಖ ಅಂದರೆ ಈ ಕೋನಕ್ಕೆ ಎದುರಾಗಿ, ಲಂಬಕೋನಕ್ಕೆ ಎದುರಾಗಿರೋದು ವಿಕರ್ಣ ಫಿಕ್ಸ್. ಅದು ಯಾವ ಯಾವುದೇ ಒಂದು ಲಂಬಕೋನ ತ್ರಿಭುಜ ತಗೊಳ್ಳಿ, ಇದು ಫಿಕ್ಸ್ ಆಗಿರುತ್ತೆ. ಇದು ಉಂಟಲ್ಲ ಈ ಕೋನ ಲಘು ಕೋನ, ಲಘು ಕೋನದಲ್ಲಿ ಎ ಒಂದು ಕೋನ ತಗೊಂಡಿದ್ದೀವಿ, ಸಿಗೆ ನಾವು ನೋಡ್ಲಿಕ್ಕೆ ಹೋಗಲಿಲ್ಲ. ಸೊ ಎದುರು ಅಭಿಮುಖವನ್ನು ಅಭಿಮುಖ ಬಾಹು ಅಂತ ಕರಿತೀವಿ. ಓಕೆ, ಹಾಗೆಯೇ ಇನ್ನೊಂದು ಏನು ಕೇಳಿದ್ರೆ, ಈ ಕೋನಕ್ಕೆ ಒಂದು ಕಡೆ ವಿಕರ್ಣ ತಾಕೊಂಡಿರುತ್ತೆ. ಸೊ ವಿಕರ್ಣಕ್ಕೆ ಮತ್ತಾಗಿ ಹೆಸರಿಡೋದು ಬೇಡ. ಆ ಕೋನಕ್ಕೆ ತಾಗಿರುವಂಥ ಬಾಹು ಇದೆಯಲ್ಲ, ಸೊ ಈ ಬಾಹು ಎ ಬಿ, ಇದನ್ನು ನಾವೇನಂತೀವಿ ಕೇಳಿದರೆ ಪಾರ್ಶ್ವಬಾಹು ಅಂತ ಕರಿತೀವಿ. ಸೊ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಕೋನಕ್ಕೆ ಯಾವ ಲಘು ಕೋನವನ್ನು ನೀವು ಪರಿಗಣಿಸ್ತೀರೋ ಅದಕ್ಕೆ ಎದುರಾಗಿರುವಂಥ ಬಾಹುವನ್ನು ಅಭಿಮುಖ ಬಾಹು, ಆ ಕೋನಕ್ಕೆ ತಾಕೊಂಡಿರುವ ಎರಡು ಬಾಹುಗಳಿರ್ತದಲ್ಲ, ಒಂದು ವಿಕರ್ಣ, ಇನ್ನೊಂದು ಬಾಹುವಿಗೆ ನಾವು ಪಾರ್ಶ್ವಬಾಹು ಅಂತ ಕರಿತೀವಿ. ಓಕೆ, ಹಾಗಾದರೆ ಸಿಗೆ ಸಿನೂ ಒಂದು ಲಘು ಕೋನ. ಸಿದ್ ನೋಡೋದಾದರೆ ಏನಾಯ್ತು ನಮಗೆ ಈಗ ಸಿದಲ್ಲಿ ನಮಗೆ ಇದ್ರ ಎದುರುಗಡೆ ಬರುವಂಥ ಬಾಹು ಎ ಬಿ ಆಯಿತು, ಚೇಂಜ್ ಆಯಿತು. ಸೊ ಅದಕ್ಕೆ ನಾವೇನಂತೀವಿ ಕೇಳಿದ್ರೆ ಎ ಬಿಯನ್ನು ಅಭಿಮುಖ ಬಾಹು ಅಂತ ಕರಿತೀವಿ. ಓಕೆ, ಹಾಗೆಯೇ ಇದು ವಿಕರ್ಣ ಬಿಟ್ಟು ಆ ಕೋನ ಉಂಟು ಮಾಡಲಿಕ್ಕೆ ಕಾರಣ ಆಗಿರುವ ಇನ್ನೊಂದು ಅದು ಪಾರ್ಶ್ವ, ಯಾಕೆಂದರೆ ಆ ಕೋನಕ್ಕೆ ತಾಕೊಂಡಿರುವಂಥ ಬಾಹು. ಸೊ ಈ ಬಾಹುವನ್ನು ನಾವೇನು ಮಾಡ್ತೀವಿ ಕೇಳಿದರೆ ಪಾರ್ಶ್ವ ಬಾಹು ಅಂತ ಕರಿತೀವಿ. ಸೊ ಇದಿಷ್ಟು ವಿಷಯಗಳು ಕ್ಲಿಯರ್ ಆಗಿ ಗೊತ್ತಿದ್ರೆ ನಾವು ಮುಂದಕ್ಕೆ ಇದನ್ನು ಅರ್ಥ ಮಾಡ್ಕೊಳ್ಳುವಂಥ ಏನು ತ್ರಿಕೋನಮಿತಿಗೆ ಸಂಬಂಧಪಟ್ಟಿರುವಂಥದ್ದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಏನೂ ಕಷ್ಟ ಆಗಲ್ಲ. ಸೊ ಈಗ ನಮಗೆ ಮೇನ್ ಆಗಿ ಪಾರ್ಶ್ವಬಾಹು, ಅಭಿಮುಖ ಬಾಹು ಮತ್ತು ವಿಕರ್ಣ ಇವಿಷ್ಟು ಕ್ಲಿಯರ್ ಆಗಿ.
ಅರ್ಥ ಆಗಿದೆ, ನೆನಪಿರುತ್ತೆ ಅಂದ್ಕೊಳ್ಳೋಣ. ಓಕೆ, ಸೊ ಈಗ ನಾವು ತ್ರಿಕೋನಮಿತಿಯ ಒಂದು ಇಂಟ್ರಡಕ್ಷನ್ ಅಂದರೆ ಅದರ ಪ್ರಸ್ತಾವನೆಯನ್ನು ಮಾಡ್ತಾ ಹೋಗೋಣ. ನೋಡಿ, ಇಲ್ಲೊಂದು ಲಂಬಕೋನ ತ್ರಿಭುಜ ಇದೆ, ಇನ್ನೊಂದು ಸರಿ ಸ್ಪಷ್ಟವಾಗಿ ನೋಡ್ಕೊಳ್ಳಿ. ಇದು ಲಂಬಕೋನ, ಬಿ ಪಾಯಿಂಟಲ್ಲಿ ನೈಂಟಿ ಡಿಗ್ರಿ ಆಗಿದೆ. ನಾವು ಎಗೆ ಸಂಬಂಧಪಟ್ಟಂತೆ, ಎ ಕೋನಕ್ಕೆ ಸಂಬಂಧಪಟ್ಟಂತೆ ನಾವು ಬಾಹುಗಳ ಒಂದು ಅನುಪಾತವನ್ನು ನೋಡ್ತಾ ಹೋಗ್ತೀವಿ. ಅದಕ್ಕೊಂದೊಂದು ಹೆಸರನ್ನು ಕೊಟ್ಟಿದ್ದಾರೆ. ಅದೆಲ್ಲ ಹೇಗೆ ಬಂತು, ಯಾಕೆ ಬಂತು, ಹೇಗೆ ಈಗ ಸದ್ಯಕ್ಕೆ ಬೇಡ ನಮಗೆ, ನಾವು ಜಸ್ಟ್ ಇದನ್ನು ನಮಗೆ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎಗೆ ಸಂಬಂಧಿಸಿದ ತ್ರಿಕೋನಮಿತಿ ಅನುಪಾತಗಳು. ಎಗೆ ಸಂಬಂಧಿಸಿದ ತ್ರಿಕೋನಮಿತಿ, ಈ ಎ ಕೋನಕ್ಕೆ ಸಂಬಂಧಪಟ್ಟ ಹಾಗೆ ಅದರ ತ್ರಿಕೋನಮಿತಿ ಅನುಪಾತಗಳು ಅಂತ ಬರುತ್ತೆ. ಅದು ಏನು ಅಂತ ನೋಡೋಣ. ನೋಡಿ, ಇದನ್ನು ಸೈನ್ ಆಫ್ ಎ ಅಂತ ಕರೀತಾರೆ. ನೀವು ಓದುವಾಗ ಸೈನ್ ಆಫ್ ಈ ಎ ಕೋನಕ್ಕೆ ಸಂಬಂಧಪಟ್ಟು ಸೈನ್ ಆಫ್ ಎ ಅಂತ ಹೇಳ್ತಾರೆ. ಸಿಂಪ್ಲಿ ಸೈನ್ ಎ ಅಂತ ಬರೀತಾರೆ. ಅದೇನು ಕೇಳಿದರೆ, ಈ ಕೋನ ಎಗೆ ಅಭಿಮುಖ ಬಾಹು ಬಾಯಿಸು ಡಿವೈಡ್ ಬೈ ವಿಕರ್ಣ ಅಂತೇಳಿ ಇದು ನೆನ್ಪಿಟ್ಕೋಬೇಕು. ಸೈನ್ ಎ ಅಂದರೆ ಕೋನ ಎಗೆ ಅಭಿಮುಖ ಬಾಹು. ಸೊ ಕೋನ ಎಗೆ ಅಭಿಮುಖ ಅಂದರೆ ಇದು ಅಲ್ವಾ, ಎಗೆ ಅಭಿಮುಖ ಬಾಹು, ಆಮೇಲೆ ಪಾರ್ಶ್ವ ವಿಕರ್ಣ ಡಿವೈಡ್ ಬೈ ವಿಕರ್ಣ. ನೋಡಿ, ಸೈನ್ ಅಂದ ತಕ್ಷಣ ನೀವು ಒಂದೆರಡು ಮೂರನ್ನು ಎರಡು ಮೂರು ಕಾನ್ಸೆಪ್ಟ್ಗಳನ್ನು ಫಿಕ್ಸ್ ಮಾಡ್ಕೊಳ್ಳಿ ಮೈಂಡ್, ಅಥವಾ ಎಲ್ಲೋ ಒಂದು ಕಡೆ ರಫಲ್ಲಿ ಬರ್ಕೊಳ್ಳಿ. ಪೂರ್ತಿ ಉಳಿದಿದ್ದೆಲ್ಲವೂ ನಿಮಗೆ ಆರಾಮಾಗಿ ನೆನ್ಪಿಟ್ಕೊಂಡು ಅದನ್ನು ಮತ್ತೆ ನಾವು ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಸೈನ್ ಆಫ್ ಎ ಅಂತ ಹೇಳಿದಾಗ ಕೋನ ಎಗೆ ಅಭಿಮುಖ ಬಾಹು ಮತ್ತು ವಿಕರ್ಣ ಅಂತ ಗೊತ್ತಾಯ್ತು ನಮಗೆ. ಸೊ ನಮಗೆ ಈ B C by A C ಅಂತ ನೆನ್ಪಿಟ್ಕೊಂಡ್ರೆ ಎಕ್ಸಾಮಲ್ಲಿ ಅಥವಾ ಬೇರೆ ಎಲ್ಲೂ ಯೂಸ್ ಆಗಲ್ಲ. ನಮ್ಗೆ ನೆನಪಿರಬೇಕು ಸೈನ್ ಎ ಅಂದರೆ ಅಭಿಮುಖ ಬಾಹು, ಅಪೋಸಿಟ್ ಸೈಡ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಡಿವೈಡ್ ಬೈ ವಿಕರ್ಣ, ಹೈಪೋಟೋನಿಯಸ್ ಅಂತ ಹೇಳಿ. ಸೊ ಅಭಿಮುಖ ಬಾಹು ಬಾಗಿಲೆ ವಿಕರ್ಣ ಅನ್ನೋದು ನಮಗೆ ಗೊತ್ತಿರಬೇಕು. ಅದೇ ಥರ ಇನ್ನೊಂದು ಬರುತ್ತೆ ಕಾಸ್ ಆಫ್ ಎ ಅಂತೇಳಿ, ಕೊಸೈನ್ ಆಫ್ ಎ ಅಂತ ಕರೀತಾರೆ. ಸಿಂಪ್ಲಿ ಕಾಸ್ ಎ ಅಂತ ನಾವು ಅದನ್ನು ರೂಢಿಯಲ್ಲಿ ಯೂಸ್ ಮಾಡ್ತೀವಿ. ಸೊ ಇದೇನು ಕೇಳಿದರೆ ಎಗೆ ಪಾರ್ಶ್ವಬಾಹು, ಎಗೆ ಪಾರ್ಶ್ವಬಾಹು ಯಾವುದು ಅಂತ ಗೊತ್ತಿದೆ ನಮಗೆ. ಸೊ ಅದು ಎ ಬಿ ಆಗುತ್ತೆ, ಆಮೇಲೆ ಅದು ಮತ್ತೆ ಡಿವೈಡ್ ಬೈ ವಿಕರ್ಣ ಅನ್ನೋ ವಿಕರ್ಣದಿಂದ ಭಾಗಿಸುವಂಥ. ಸೊ ಈಗ ನೋಡಿ, ನೆನ್ಪಿಟ್ಕೊಳ್ಳೋದು ಹೇಗೆ ಅಂದರೆ ಸೈನ್ ಆಫ್ ಎ ಅಥವಾ ಸೈನ್ ಎ ಅಂದಾಗ ಅಭಿಮುಖ ಬಾಗಿಲೆ ವಿಕರ್ಣ, ಕಾಸ್ ಎ ಅಂದಾಗ ಪಾರ್ಶ್ವ ಬಾಗಿಲೆ ವಿಕರ್ಣ, ಇಷ್ಟೇ ಮೂರು ಸೈಡ್ಸ್ಗಳು ಕವರ್ ಆಗಿಬಿಡ್ತವೆ. ಓಕೆ, ಸೊ ಸೈನ್ ಮತ್ತು ಕಾಸನ್ನು ನಾವು ನೋಡ್ಕೊಂಡು ಇಲ್ಲೂ ಕೂಡ ಕಾಸ್ ಎ ಅಂದಾಗ ನೆನಪಿರಲಿ ಪಾರ್ಶ್ವಬಾಹು ಡಿವೈಡ್ ಬೈ ವಿಕರ್ಣ, ಪಾರ್ಶ್ವಬಾಹು ಬಾಗಿಲೆ ವಿಕರ್ಣ ಅನ್ನೋದನ್ನು ನೆನ್ಪಿಟ್ಕೊಂಡ್ರೆ ನಾವು ಎಲ್ಲಿ ಬೇಕಾದ್ರೂ ಯಾವ ಕಡೆ ಬೇಕಾದರೂ ಕಾಸ್ ಕೊಸೈನ ಆ್ಯಂಗಲನ್ನು ಹೇಳ್ಬೋದು. ಇನ್ನೊಂದು ಬರುತ್ತೆ, ಏನು ಕೇಳಿದರೆ ಟ್ಯಾಂಜೆಂಟ್ ಆಫ್ ಎ ಅಂತ ಕರೀತಾರೆ. ಶಾರ್ಟಾಗಿ ನಾವು ಅದನ್ನು ಟ್ಯಾನ್ ಎ ಅಂತ ಹೇಳ್ತೀವಿ, ಟ್ಯಾಂಜೆಂಟ್ ಆಫ್ ಎ ಅಂತ ಹೇಳ್ತೀವಿ. ಇದೇನು ಕೇಳಿದರೆ ಇದು ನೋಡಿ, ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು. ಸೊ ಅಭಿಮುಖ ಬಾಹು ಇದು, ಪಾರ್ಶ್ವಬಾಹು ಇದು, ಅಭಿಮುಖ ಬೈ ಪಾರ್ಶ್ವ ಮಾಡಬೇಕು. ಅಭಿಮುಖ ಬಾಹು ಇದರ ಉದ್ದ ಅಂದರೆ ಏನರ್ಥ, ಇದರ ಉದ್ದ ಡಿವೈಡ್ ಬೈ ಇದರ ಉದ್ದ. ಬಾಹು ಅಂದರೆ ಏನರ್ಥ, ಇಲ್ಲೆಲ್ಲ ಬಿ ಸಿ ಎ ಸಿ ಅಂದರೆ ಬಿ ಸಿಯ ಉದ್ದ ಭಾಗಿಸು ಎ ಸಿಯ ಉದ್ದ, ಎ ಬಿಯ ಉದ್ದ ಭಾಗಿಸು ಎ ಸಿಯ ಉದ್ದ. ಇಲ್ಲಿ ನಾವೇನು ಟ್ಯಾನ್ ಎ ಅಂತೀವಿ, ಇಲ್ಲೂ ಕೂಡ ಬಿ ಸಿಯ ಉದ್ದ ಬಿ ಸಿಯ ಉದ್ದ ಭಾಗಿಸು ಎ ಬಿಯ ಉದ್ದ. ಸೊ ಈ ರೀತಿ ನಾವು ಇದನ್ನು ನೆನ್ಪಿಟ್ಕೋಬೇಕು. ಸೊ ಈ ಮೂರು ನೋಡಿದ್ವಲ್ಲ ನಾವು, ಮುಂದಕ್ಕೆ ಹೋಗೋಣ. ಇನ್ನು ಮುಂದಕ್ಕೆ ಏನಪ್ಪ ಅಂದರೆ ಕೋಸಿಕೆಂಟ್ ಆಫ್ ಎ ಅಂತ ಕರಿತೀವಿ. ಕೋಸಿಕೆಂಟ್ ಅದನ್ನು ಕಾಸೆಕ್ ಎ ಅಂತ ಶಾರ್ಟಾಗಿ ಹೇಳ್ತೀವಿ. ನೆನಪಿರಲಿ, ಮತ್ತು ಹೊಸದಲ್ಲ ಇದು. So one by sine A, ಸೈನಿನ reciprocal ವಿಲೋಮ ಮಾಡಿದಾಗ ಏನು ಬರುತ್ತೋ ಅದು ನೋಡಿ. ಹೇಳಿದೆ ನಿಮಗೆ ಸೈನ್ ಮತ್ತು ಕಾಸ್ ಎರಡನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಸೈನಿಗೆ ಏನು ಬರುತ್ತೆ, ಕಾಸಿಗೆ ಏನು ಬರುತ್ತೆ, ಅದು ಯಾವ ರೀತಿ ನಾವು ಗುರುತಿಸ್ಬೇಕು ಅನ್ನೋ ನೆನ್ಪಿಟ್ಕೊಂಡ್ರೆ ಉಳಿದಿದ್ದೆಲ್ಲ ಯಾವುದು ಕೇಳಿದ್ರು ಮಾಡ್ಬೋದು. ಸೊ ಕೊಸ್ ಕೋಸಿಕೆಂಟ್ ಆಫ್ ಎ ಅಥವಾ ಕೊಸೆಕ್ ಎ ಅಂತ ಕರಿತೀವಲ್ಲ ನಾವು, ಇದು ಸೈನಿನ ವಿಲೋಮ, ರೆಸಿಪ್ರೋಕಲ್. ಹಾಗೆ ಸೈನಿಗೆ ಏನು ಬಂದಿತ್ತೋ ಅದು ರಿವರ್ಸ್ ಆಗುತ್ತೆ. ಇಲ್ಲಿ ಸೈನಿಗೆ ಏನು ಅಭಿಮುಖ ಬಾಹು ಬಾಗಿಲೆ ವಿಕರ್ಣ ಬಂದಿತ್ತು, ಇದು ಉಲ್ಟಾಗುತ್ತೆ, ವಿಕರ್ಣ ಬಾಗಿಲೆ ಅಭಿಮುಖ ಬಾಹು ಅಂತ ಆಗುತ್ತೆ, ವಿಕರ್ಣ ಬಾಗಿಸು ಅಭಿಮುಖ. ಸೊ ಇದನ್ನು ನಾವು ಕೊಸೆಕ್ ಎ ಅಂತ ಕರಿತೀವಿ. ಹಾಗೆಯೇ ಇನ್ನೊಂದು ಬರುತ್ತೆ ಸೀಕೆಂಟ್ ಆಫ್ ಎ ಅಂತ ಕರಿತೀವಿ, ಇದನ್ನು ಸೆಕ್ ಎ ಅಂತ ಶಾರ್ಟ್ ಆಗಿ ಹೇಳ್ತೀವಿ, ಸೀಕೆಂಟ್ ಆಫ್ ಎ ಅಂತೀವಿ. ಇದಕ್ಕೂ ನೋಡಿ, ಇದು ಕಾಸಿನ ವಿಲೋಮ, inverse of cos cosine, one by cos A. Cos ಎಗೆ ಏನು ಬಂದಿತ್ತೋ ಅದಿಲ್ಲಿ ವಿಲೋಮ ರೂಪದಲ್ಲಿ ಬರುತ್ತೆ, ಅಂದರೆ ವಿಕರ್ಣ ಭಾಗಿಸು ಪಾರ್ಶ್ವಬಾಹು ಅನ್ನೋದು. ಸೊ ವಿಕರ್ಣ, ಹಾಗಾಗಿ ನಮಗೆ ವಿಕರ್ಣ ಮತ್ತು ಪಾರ್ಶ್ವಬಾಹು, ವಿಕರ್ಣ ಭಾಗಿಸು ಪಾರ್ಶ್ವಬಾಹು ಮಾಡಿದರೆ ನಾವೇನಂತೀವಿ, ಸೀಕೆಂಟ್ ಅಂತೀವಿ ಅಥವಾ ಸೆಕ್ ಎ ಅಂತ ಕರಿತೀವಿ ಶಾರ್ಟಾಗಿ. ಇನ್ನೊಂದು ಉಳಿತೇನು ಕೇಳಿದರೆ ಕೋ ಟ್ಯಾಂಜೆಂಟ್ ಆಫ್ ಎ, ಕೊಟೆಂಜೆಂಟ್ ಅಂತಲೂ ಕೆಲವು ಪ್ರೊನೌನ್ಸ್ ಮಾಡ್ತಾರೆ. ಜಸ್ಟ್ ನೀವು ಕಾಟ್ ಎ ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ಇಲ್ಲಿ ಈ ಸೈನು ಅಥವಾ ಕೊಸೆಕ್ಕು, ಸೆಕ್ ಇದಕ್ಕೆ ಯಾವುದೇ ವರ್ಡನ್ನು ಪರ್ಟಿಕ್ಯುಲರ್ ಆಗಿ ಡಿಕ್ಷನರಿ ಮೀನಿಂಗ್ ನೋಡೋಕೆ ಹೋಗಬೇಡಿ. ಈ ವರ್ಡ್ಸ್ ಹೆಂಗೆಂಗೋ ಮಾಡಿಫೈ ಆಗಿ ಬಂದಿದೆ. ಹಾಗಾಗಿ ಜಸ್ಟ್ ನಮಗೆ ಸೈನು, ಕಾಸ್ ಎರಡು, ಟ್ಯಾನ್ ಒಂದು, ಮೂರು, ಆಮೇಲೆ ಕೊಸೆಕ್, ಸೆಕ್ ಮತ್ತು ಕಾಟ್. ಸೊ ಆರು ಬೇರೆ ಬೇರೆ ಫಂಕ್ಷನ್ಗಳು ಅಥವಾ ಬೇರೆ ಬೇರೆ ರೇಷಿಯೋಸ್ ಅಂತ ನಾವು ಹೇಳ್ತೀವಿ, ಅಂದರೆ ಅನುಪಾತಗಳು. ಅನುಪಾತಗಳನ್ನು ನಾವು ನೋಡಿರ್ತೀವಿ ಅಂತೇಳಿ. ಸೊ ಕಾಟ್ ಎ ಅಂತ ಹೇಳಿದಾಗ ಏನಾಯಿತು ನಮಗೆ, ಪಾರ್ಶ್ವಬಾಹು ಡಿವೈಡ್ ಬೈ ಅಭಿಮುಖ ಬಾಹು. ಇದು ನೋಡಿ, ಇದು ಟ್ಯಾನಿನ ಇನ್ವರ್ಸ್, ಟ್ಯಾನಿಗೆ ಏನು ಬರ್ತಿತ್ತೋ ಅದರ ಇನ್ವರ್ಸ್ ಫಾರ್ಮಲ್ಲಿ ನಮಗೆ ಸಿಗ್ತಾ ಇದೆ ಅಂತೇಳಿ. ಹಾಂ, ಈಗ ಇದೆಲ್ಲ ಏನೋ ಹೇಳ್ಬಿಟ್ಟು ನಾನು ನೋಡ್ಕೊ ಪಟ ಪಟ ಅಂತ ನೆನ್ಪಿಟ್ಕೊಳ್ಳೋದು ಹೇಗೆ ಅಂತೇಳಿ ನೋಡಿ, ಒಂದು ಟೆಕ್ನಿಕ್ ಇದೆ. ಸಾಮಾನ್ಯವಾಗಿ ನಾವು ಸೈನ್ಸ್ ಅಥವಾ ನಾವು ಓದು ಮ್ಯಾಥ್ಸನ್ನು ಸ್ಟಡಿ ಮಾಡ್ತಾ ಇದ್ದೀವಿ ಅಂದರೆ ನಾವು ಹಾಗೆ ಸುಮ್ಮನೆ ಬಾಯ್ಪಾಠ ಮಾಡುವಂಥ ಮಕ್ಕಳಲ್ಲ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಸೈನ್ ಎ ಅಂದರೆ ಅಭಿಮುಖ ಬಾಹು ಭಾಗಿಸು ವಿಕರ್ಣ, ಇದನ್ನು ಫಿಕ್ಸ್ ಆಗಿ ನೆನ್ಪಿಟ್ಕೊಂಡ್ಬಿಡ್ಬೇಕು. ಎಲ್ಲೋ ಒಂದು ಕಡೆ ಸಣ್ಣ ಸ್ಲಿಪ್ ಮಾಡಿ ಓದೋ ಜಾಗದಲ್ಲಿ ಅಂಟಿಸಿಟ್ಕೊಳ್ಳಿ. ನೋಡ್ತಾ ಇದ್ದರೆ ಈ ಸೈನ್ ಮತ್ತು ಕಾಸ್, ಕೊಸೈನ್ ಎರಡನ್ನು ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಎ ಅಂತ ಬಂದರೆ ಎಗೆ, ಬಿ ಅಂತ, ಸಿ ಅಂತ ಯಾವುದೇ ಬಂದಿರ್ಬೋದು. ಅಭಿಮುಖ ಬಾಹು ಭಾಗಿಸು ವಿಕರ್ಣ, ಪಾರ್ಶ್ವಬಾಹು ಭಾಗಿಸು ವಿಕರ್ಣ, ಕಾಸ್. ಆಯಿತಾ? ನೆಕ್ಸ್ಟ್ ಏನು ಕೇಳಿದರೆ ಉಳಿದಿದ್ದೆಲ್ಲ ನೆನಪಾಗ್ತಾ ಹೋಗುತ್ತೆ. ಈಗ ನಮಗೇನು ಬೇಕಾಗಿತ್ತು? ಟ್ಯಾನ್. ಟ್ಯಾನ್ ಅಂದರೆ ಸೈನ್ ಬೈ ಕಾಸ್. ನೋಡಿ, ಇಷ್ಟು ನಿಮ್ಗೆ ಸೈನ್ ಮತ್ತು ಕಾಸ್ ನೆನ್ಪಿಟ್ಕೊಳ್ಳಿ, ಡಿವೈಡ್ ಮಾಡಿ ಸೈನಿಗೆ ಕಾಸಿಂದ, ಸೊ ಬರೋದೇ ಟ್ಯಾನ್.
ಇನ್ನೊಂದ್ಸರಿ ನೋಡಿ, ಇವೆರಡನ್ನ ಎಲ್ಲಾದರೂ ನಾನು ಹೇಳಿದೆ ಬರೆದಿಟ್ಕೊಳ್ಳಿ. ಸೊ ಸೈನ್ ಎ ಮತ್ತು ಕಾಸ್ ಎ ಏನು? ಸೈನ್ ಅಂದರೆ ಅಭಿಮುಖ ಬಾಹು ಭಾಗಿಸು ವಿಕರ್ಣ, ಇದು ಪಾರ್ಶ್ವಬಾಹು ಭಾಗಿಸು ವಿಕರ್ಣ. ಈಸಿಯಾಗಿ ನೆನ್ಪಿಟ್ಕೋಬೋದು. ಸೈನ್ ಅಂದಾಗ ಇಂಗ್ಲೀಷ್ನಲ್ಲಂತೂ ತುಂಬ ಈಸಿಯಾಗಿ ಆಪೋಸಿಟ್ ಬೈ ಹೈಪೋಟೋನಿಯಸ್ಸು, ಕಾಸ್ ಅಂದರೆ ಅಡ್ಜಸೆಂಟ್ ಬೈ ಹೈಪೋಟೋನಿಯಸ್ ಅಲ್ವಾ? ಸೊ ಹಾಗೆ ನೀವು ನೆನ್ಪಿಟ್ಕೊಂಡಾಗ ಟ್ಯಾನ್ ಅಂದಾಗ ಸೈನ್ ಎ, ಸೈನ್ ಯಾವ ಆ್ಯಂಗಲ್ ಅನ್ಕೋತೀವಿ? ಎ ತಗೊಂಡಿದ್ದೀವಿ ನಾವೀಗ, ಎ ಆ್ಯಂಗಲ್ ನೋಡ್ತಾ ಇದ್ದೀವಿ. ಸಿ ನೋಡ್ಬೋದಿತ್ತು, ಹೇಗೆ ನೋಡಿದ್ದೀವಿ ನಾವು? Sine A by cos A. ಹಾಗಾಗಿ ನಮಗೆ ಟ್ಯಾನ್ ಸಿಕ್ತು. ಕೊಸೆಕ್ ಅಂದಾಗ one by sine A, sine A ಇಲ್ಲಿ ಆಲ್ರೆಡಿ ನಮ್ಗೆ ನೆನಪಿದೆ, ಅದನ್ನು ಉಲ್ಟಾ ಬರೀರಿ, ಅಲ್ಲಿಗಾಯಿತು. ಆಮೇಲೆ ಸೆಕ್ ಎ ಅಂತ ಬರುತ್ತೆ, ಸೀಕೆಂಟು ಒನ್ ಬೈ ಕಾಸ್, ಕಾಸನ್ನು ಉಲ್ಟಾ ಮಾಡ್ತೀವಿ, ರಿವರ್ಸ್ ಮಾಡಿ ಬರೀರಿ, ಇನ್ವರ್ಸ್ ಮಾಡಿ ಬರೀರಿ, ಅಲ್ಲಿಗೆ ಸೆಕೆಂಟ್ ಬಂತು ನೋಡಿ. ಟೆ ಕಾಟನ್ನು ಟ್ಯಾನಿನ ರಿವರ್ಸ್ ಮಾಡಿ, ಸೊ ಆವಾಗ ನಮಗೆ ಕಾಟ್ ಬಂತು. ಇಷ್ಟು ಈಸಿಯಾಗಿ ನೆನ್ಪಿಟ್ಕೋಬೋದು ಇದನ್ನು. ಓಕೆ, ಸೊ ಈ ಆರು ರೇಷಿಯೋಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ರೇಷಿಯೋಸ್ ಏನಿದೆ ಅದರಲ್ಲಿ ಫಸ್ಟ್ ಎರಡು ಹೇಳಿದ್ನಲ್ಲ ನಾನು, ಇದನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ಬರೋದು ಟ್ಯಾನು ಸೈನ್ ಬೈ ಕಾಸ್ ಅಂತೇಳಿ. ನೋಡಿ, ಸೈನಿನ ಇನ್ವರ್ಸು ಕೊಸೆಕ್ ಅಂತೇಳಿ, ಹಾಗೆ ಕಾಸಿನ ಇನ್ವರ್ಸು ಸೀಕೆಂಟ್ ಅಂತೇಳಿ, ಹಾಗೆ ಕಾಟಿನ ಇನ್ವರ್ಸು ಸಾರಿ ಟ್ಯಾನಿನ ಇನ್ವರ್ಸು ಕಾಟ್ ಅಂತೇಳಿ. ಇಷ್ಟಾದಮೇಲೆ ನಮಗೆ ಏನಾಗುತ್ತೆ ಕೇಳಿದರೆ, ಇಲ್ಲೊಂದು ಒಂದು ಸಣ್ಣ ಕ್ಲಾರಿಟಿ ನಮ್ಗೆ ಬೇಕು. ಅದಕ್ಕೆ ಒಂದು ವರ್ಕ್ಡ್ ಎಕ್ಸಾಂಪಲನ್ನು ನೋಡ್ತಾ ಹೋಗೋಣ. ಏನು ಅಂದರೆ, ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಸಿಗೆ ಸಮ, ಒಂದು ನಿಮಿಷ, ಎ ನೋಡಿದ್ವಿ ನಾವು, ಸಿಗೆ ನೋಡೋಣ. ಸಿಗಾದರೆ ಏನಾಗುತ್ತೆ ಅಂತ, ಏನಾಗಲ್ಲ. ಸಿಗೆ ನೋಡಿ, ಈಗ ಚೇಂಜ್ ಆಗಿರೋದೇನು, ಇದು ಅಭಿಮುಖ ಬಾಹು, ಸಿಗೆ ತಾಕೊಂಡಿರೋದು ಒಂದು ವಿಕರ್ಣ, ಸಿಗೆ ತಾಕೊಂಡಿರೋದು ಒಂದು ಪಾರ್ಶ್ವಬಾಹು. ಈಸಿಯಾಗಿ ನಾವು ಹೇಳ್ಕೊಂತ ಹೋಗ್ಬೋದು. ಸೈನ್ ಸಿ ಅಂತ ಹೇಳಿದ್ರೆ ಈಗ ನೋಡಿ, ಸೈನ್ ಸಿ ಯಾಕೆಂದರೆ ಈ ಆ್ಯಂಗಲ್ ಸಿ ಅಂತ ಮಾರ್ಕ್ ಮಾಡಿದಾರಲ್ಲ, ಸೊ ನೀವು ಎ ಸಿ ಬಿ ಅಂತಲೂ ಬರೀಬೋದು. ಇಲ್ಲಿ ಎ ಮಾಡಿದ್ರೆ ಸಿ ಎ ಬಿ, ಹಾಗೆ ಇವೆಲ್ಲ ಕೋನಗಳನ್ನು ಗುರುತಿಸೋದು ಗೊತ್ತಿದೆ ನಿಮಗೆ. ಸಿಗಾದರೆ ಅಭಿಮುಖ ಬಾಹು ಭಾಗಿಸು ವಿಕರ್ಣ. ಅಭಿಮುಖ ಯಾವುದು ಇಲ್ಲಿ? ಇದು. ಸೊ ಅಭಿಮುಖ ಮತ್ತು ವಿಕರ್ಣ ಇವೆದರ ರೇಷಿಯೋ. ಸೊ ಹಾಗಾಗಿ ಅಭಿಮುಖ ಬಾಹು ಭಾಗಿಸು ವಿಕರ್ಣ ಅಂದರೆ ನಮಗೆ ಗೊತ್ತಾಗುತ್ತೆ ಸೈನ್ ಸಿ ಅಂತೇಳಿ. ಓಕೆ, ಹಾಗೆಯೇ ಕಾಸ್ ಸಿ ಅಂದಾಗ ನಮ್ಗೆ ಗೊತ್ತಾಯಿತು ಪಾರ್ಶ್ವಬಾಹು, ಸೊ ಪಾರ್ಶ್ವಬಾಹು ಭಾಗಿಸು ವಿಕರ್ಣ. ಹಾಗಾಗಿ ಇವೆರಡು ನೆನ್ಪಿಟ್ಕೋಬೇಕಂತ ಹೇಳಿದ್ದೀನಿ ನಾನು. ನಿಮಗೆ ಅಭಿಮುಖ ಅಂತ ಹುಡುಕ್ಲಿಕ್ಕೆ ಹೋಗಬೇಡಿ, ತುಂಬ ಕಷ್ಟಪಡೋದೆಲ್ಲ. ಸಿ ನೋಡಿ, ಕೋನಕ್ಕೆ ಎದುರಾಗಿರುವಂಥ ಬಾಹು ಯಾವ ಕೋನ? ಅದು ಲಘು ಕೋನ ಆಗಿರುತ್ತೆ, ಲಂಬ ಕೋನಕ್ಕಲ್ಲ. ಲಂಬ ಕೋನಕ್ಕೆ ಎದುರಾಗಿರುವಂಥದ್ದು ವಿಕರ್ಣ ಅಂತ ಹೇಳ್ತೀವಿ ನಾವು. ಹಾಗೆಯೇ ನಮಗೆ ಉಳಿದಿದ್ದೆಲ್ಲ ಈಸಿಯಾಗಿ ಬರೀತಾ ಹೋಗ್ಬೋದು. ಟ್ಯಾನ್ ಸಿ ಅಂದಾಗ ಅಭಿಮುಖ ಭಾಗಿಸು ಪಾರ್ಶ್ವಬಾಹು. ಸೊ ನೆಕ್ಸ್ಟು ಕೊಸೆಕ್ ಅಂತ ಬರುತ್ತೆ, ಒನ್ ಬೈ ಸೈನ್ ಸಿ. ಇದು ಸೈನ್ಗೆ ಏನು ಬಂದಿತ್ತು ಅದರ ಇನ್ವರ್ಸ್, ವಿಲೋಮವಾಗಿ ಇರುವಂಥದ್ದು, ವಿಕರ್ಣ ಭಾಗಿಸು ಅಭಿಮುಖ ಬಾಹು ಅಂತ ಬರುತ್ತೆ. ಹಾಗೆಯೇ ನಾವು ಸೆಕ್ ಸಿ ಅಂತ, ಸೀಕೆಂಟ್ ಸಿ ಅಂತ ಹೋದರೆ ಒನ್ ಬೈ ಕಾಸ್ ಸಿ ಅಂತ ಆಗುತ್ತೆ ಅದು. ಇಲ್ಲಿ ಕೂಡ ಏನಾಯಿತು, ವಿಕರ್ಣ ಭಾಗಿಸು ಪಾರ್ಶ್ವಬಾಹು ಅಂತ ಆಗುತ್ತೆ, ವಿಕರ್ಣ ಮತ್ತು ಪಾರ್ಶ್ವಬಾಹು A C by B C ಆಗುತ್ತೆ. ಸೊ ಕಾಟ್ ಸಿ ಅಂತೀವಿ, one by tan C, tan ಸಿಯನ್ನು ರಿವರ್ಸಲ್ಲಿ ಅಂದರೆ ವಿಲೋಮವಾಗಿ ಬರೆದ್ರೆ ನಮಗೆ ಸಿಗುವಂಥದ್ದು. ಹೀಗೆ ಎಲ್ಲ ಅದು ಎಲ್ಲೇ ಇರಲಿ, ಎರಡು ಲಘು ಲಘು ಕೋನಗಳು ಎಲ್ಲೇ ಬಂದಿರಲಿ, ಆ ಲಘು ಕೋನಕ್ಕೆ ಸಂಬಂಧಪಟ್ಟು ನಮಗೆ ತ್ರಿಕೋನಮಿತಿಯನ್ನು ಕೇಳಿದ್ರೆ ನಮಗೆ ಅಭಿಮುಖ ಯಾವುದು, ಪಾರ್ಶ್ವ ಯಾವುದು ಅಂತ ಗೊತ್ತಿದ್ರೆ ನಾವು ಸೈನಿಂದ ಕಾಟ್ವರೆಗೂ ಎಲ್ಲವನ್ನು ಈಸಿಯಾಗಿ ಬರಿತಾ ಹೋಗ್ಬೋದು. ನೋಡಿ, ಇಷ್ಟು ಕೇಳಿಸ್ಕೊಂಡ್ಮೇಲೆ ಖಂಡಿತ ನಿಮ್ಮ ಹತ್ರ ಆಗುತ್ತೆ. ನೀವು ಸೈನ್ ಮತ್ತು ಕಾಸಿಗೆ ಯಾವುದೇ ಒಂದು ಹಾಗಂತ ಈ ಬಿ ಅಲ್ಲಿ ನಾವು ಏನೂ ಮಾಡೋಕ್ಕೆ ಹೋಗ್ಬಾರ್ದು, ಇದು ನೈಂಟಿ ಡಿಗ್ರಿ ಫಿಕ್ಸ್ ಆಗಿರುತ್ತೆ. ಈ ಕೋನಗಳು ಚೇಂಜ್ ಆಗ್ಬೋದು, ಆವಾಗ ಈ ಬಾಹುಗಳ ರೇಷಿಯೋ ಚೇಂಜ್ ಆಗ್ಬೋದು. ಆದರೆ ನೋಡಿ, ಮುಂದಕ್ಕೆ ನಾವು ಹೋಗ್ತಾ ಹೋಗೋಣ, ಗೊತ್ತಾಗುತ್ತೆ ನಮಗೆ. ಒಂದು ಕೋನದ ತ್ರಿಕೋನಮಿತಿಯ ಅನುಪಾತಗಳ ಬೆಲೆಗಳು ಬಾಹುಗಳ ಅಳತೆಯೊಂದಿಗೆ ಬದಲಾವಣೆ ಆಗೋದಿಲ್ಲ. ಅಂದರೆ ನಿಮ್ಗೇನು ಅಂತ ಗೊತ್ತಾಗಬೇಕು ಅಂದರೆ, ಬಾಹುಗಳು ಉದ್ದ ಹೆಚ್ಚು ಕಡಿಮೆ ಆದರೆ, ಅಂದರೆ ಇಲ್ಲಿ ಕೋನ ಫಿಕ್ಸ್ ಇದೆ, ಒಂದು ಕೋನ ಫಿಕ್ಸ್ ಇದ್ದಾಗ ಅದಕ್ಕೆ ಸಂಬಂಧಪಟ್ಟಿರುವ ಬಾಹುಗಳನ್ನು ಅದೇ ತ್ರಿಭುಜಗಳನ್ನು ನೀವು ಏನಂತೀವಿ ನಾವು ಸಮರೂಪ ತ್ರಿಭುಜಗಳು ಅಂತ ಕರಿತೀವಲ್ಲ, ಹಾಗೆ ಆ ಸಮರೂಪ ತ್ರಿಭುಜಗಳಲ್ಲಿ ಕೋನಗಳು ಸಮನಾಗಿರ್ತವೆ ಅಲ್ವಾ, ಬಾಹುಗಳು ಉದ್ದ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ತ್ರಿಕೋನಮಿತಿ ಅನುಪಾತಗಳ ಬೆಲೆಗಳು ಚೇಂಜ್ ಆಗೋದಿಲ್ಲ. ನೋಡಿ, ವೆರಿ ಇಂಟ್ರೆಸ್ಟಿಂಗ್. ಅದಕ್ಕೆ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ ಅಂತ ತಿಳ್ಕೊಳ್ಳೋಣ. ಸೊ ಇದು ಎ ಬಿ ಸಿ ಇದೆ, ಇಲ್ಲಿ ಲಂಬಕೋನ ತ್ರಿಭುಜ. ಈಗ ಇದರ ತ್ರಿಕೋನಮಿತಿಯನ್ನು ನಮ್ಗೆ ಗೊತ್ತಿದೆ, ಯಾವ ಕೋನ ತಗೊಂತೀರಿ, ಎ ತಗೋತೀರೋ ಸಿ ತಗೋತೀರೋ, ನಾವು ಹೇಳೋಕೆ ರೆಡಿ ಆಗಿದ್ದೀವಿ, ಯಾಕೆಂದರೆ ಕಲ್ತಿದ್ದೀವಿ. ಈಗ ಇಲ್ಲಿ ಏನು ಮಾಡುವ ಅಂದರೆ, ಈ ಎ ಬಿ ಅಂದರೆ ವಿಕರ್ಣ ಇದು, ಇದರಲ್ಲಿ ಒಂದು ಪಾಯಿಂಟನ್ನು ಮಾರ್ಕ್ ಮಾಡ್ಕೊಳ್ಳೋಣ, ಅದನ್ನು ಪಿ ಅಂತ ಕರೆಯೋಣ. ಪಿ ಅನ್ನೋದು ಒಂದು ಬಿಂದು ಆಗಿರಲಿ. ಸೊ ಪಿ ಎಮ್ ರೇಖೆ ಎ ಬಿಗೆ ಲಂಬ, ಇಲ್ಲಿಂದ ಒಂದು ಪರ್ಪೆಂಡಿಕ್ಯುಲರ್ ಲೈನ್ ಲಂಬ ರೇಖೆಯನ್ನು ಡ್ರಾ ಮಾಡಿ ಅದು ಎಮ್ ಅನ್ನಲ್ಲಿ ಜಾಗದಲ್ಲಿ ಈ ಎ ಬಿಯನ್ನು ಮೀಟ್ ಆಗುತ್ತೆ. ಈಗ ಏನಾಯಿತು ಕೇಳಿದರೆ, ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ, ಎ ಎಂ ಪಿನೂ ಕೂಡ ಒಂದು ಲಂಬಕೋನ ತ್ರಿಭುಜ. ಎರಡು ತ್ರಿಭುಜಗಳು ಕಣ್ಣಿಗೆ ಕಾಣಿಸ್ತವೆ ನಮಗಿಲ್ಲಿ. ಇವೆರಡು ಸಮರೂಪಿ ತ್ರಿಭುಜಗಳು ಅಂತ ಡೈರೆಕ್ಟಾಗಿ ಹೇಳ್ಬೋದು, ಯಾಕೆಂದರೆ ನೀವು ಆ ಬಗ್ಗೆ ಸಮರೂಪಿ ತ್ರಿಭುಜಗಳ ಮೇಲೆಲ್ಲ ತುಂಬ ಸ್ಟಡಿ ಮಾಡಿದ್ರಿ. ಕಾರಣ ಇಷ್ಟೇ, ಕೋನ ಎ ಇದೆಯಲ್ಲ ಎರಡು ತ್ರಿಭುಜಕ್ಕೂ ಸೇಮ್ ಇದೆ. ಆಮೇಲೆ ಎಂ ಮತ್ತು ಬಿ ಪಾಯಿಂಟಲ್ಲಿ ಲಂಬಕೋನ ಆಗಿದೆ. ಒಂದು ಲಂಬಕೋನ ತ್ರಿಭುಜದಲ್ಲಿ ಇನ್ನೊಂದು ಕೋನವು ಕೂಡ ಸಮನಾಗಿದ್ದರೆ ನಾವು ಅದಕ್ಕೆ ಸಮರೂಪಿ ತ್ರಿಭುಜಗಳು ಅಂತ ಕರಿಬೋದು. ಸೊ ಹಾಗಾಗಿ ಎರಡು ಸಮರೂಪಿ ತ್ರಿಭುಜಗಳಾದರೆ ನಾವು ಅದ್ರ ಮೇಲೆ ಪ್ರಮೇಯವನ್ನೆಲ್ಲ ಕಲ್ತಿದ್ದೀವಿ. ಸಮರೂಪಿ ತ್ರಿಭುಜಗಳ ಬಾಹುಗಳ ಅನುಪಾತಗಳು ಸಮವಾಗಿರ್ತವೆ. ಹಾಗಾದರೆ ಅನುರೂಪ ಬಾಹುಗಳು, ಸಮರೂಪ ತ್ರಿಭುಜಗಳ ಗುಣದ ಪ್ರಕಾರ ತ್ರಿಭುಜದ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತವೆ. ಇದನ್ನು ನೀವು ಕಲ್ತಿದ್ದೀರಲ್ವಾ? ಸೊ ಹಾಗಾಗಿ ನಾವೇನು ಮಾಡುವ ಕೇಳಿದರೆ, B C by M P, ನೋಡಿ corresponding sides B C by M P. ಹಾಗೆಯೇ ಈ ವಿಕರ್ಣ ತಗೊಂಡ್ರೆ ಎ ಸಿ ಇಲ್ಲಿ ಎ ಪಿ ಆಗುತ್ತೆ, ಎ ಸಿ ಈ ದೊಡ್ಡ ತ್ರಿಭುಜಕ್ಕೆ, ಎ ಪಿ ಸಣ್ಣ ತ್ರಿಭುಜಕ್ಕೆ, ಹಾಗೆಯೇ ಎ ಬಿ ಪಾರ್ಶ್ವಬಾಹು ಬೈ ಎ ಎಂ ಈ ರೀತಿ ಆಯಿತು. ಸ್ವಲ್ಪ ರೀಅರೇಂಜ್ ಮಾಡೋಣ ಇದನ್ನು. ಏನು ಮಾಡುವ, ಈ ಎ ಸಿಯನ್ನು ಈ ಕಡೆ ತರೋಣ, ಎಂ ಪಿಯನ್ನು ಈ ಕಡೆ ತರೋಣ. ಸೊ ನೋಡಿ, B C by A C, B C ಅಂದರೆ ಅಪೋಸಿಟ್, ಅಂದರೆ ಅಭಿಮುಖ ಬಾಹು, ಎ ಸಿ ವಿಕರ್ಣ. ಅದು ಸೈನ್ ಅಂತ ಗೊತ್ತಾಗತ್ತೆ ನಮಗೆ. ಸೈನಿಗೆ ನಾವು ಕಲ್ತ್ಕೊಂಡು ಬಂದಿದ್ದೀವಿ, ಅಭಿಮುಖ ಭಾಗಿಸು ವಿಕರ್ಣ ಮಾಡಿದರೆ ಎರಡೂ ತ್ರಿಭುಜಕ್ಕೂ ಸೇಮ್ ಬರ್ತಾಯಿದೆ ನೋಡಿ. M P by A P ಅಂದರೆ ಸೈನ್ ಎ ಬರ್ತಾಯಿದೆ. ಹಾಗೆಯೇ ನಾವು ಕಾಸಿಗೆ ನೋಡ್ತಾ ಇದ್ದೀವಿ ನೋಡಿ, A B A B by A M ಇತ್ತಲ್ಲ, ಎ ಸಿಯನ್ನು ಇಲ್ಲಿ ತಗೊಂಡ್ವಿ, ಎ ಎಮ್ ಅನ್ನು ಇಲ್ಲಿ ತಗೊಂಡೋದ್ವಿ, A M by A P. ಆ ರೀತಿ ಮಾಡಿಕೊಂಡ್ರೆ ನಮ್ಗೆ ಕಾಸ್ ಸಿಗುತ್ತೆ. ಹಾಗೆಯೇ ನಾವು ಟ್ಯಾನ್ ಕೂಡ ಮಾಡ್ಕೋಬೋದು. ಎಲ್ಲ ಕಡೆ ಎರಡೂ ತ್ರಿಭುಜದ ಸೈನ್ ಎ ಸೇಮ್ ಆಗುತ್ತೆ ಹೇಳೋದು. ಸೈನ ಈ ಕೋನ ಇದೆಯಲ್ಲ, ಇದ್ರ ಬೆಲೆ M P by A P ಸಣ್ಣ ಟ್ರಯಾಂಗಲಲ್ಲಿ, ದೊಡ್ಡ ಟ್ರಯಾಂಗಲ್ಲಿಗೆ ಹೋದರೆ B C by A C, ಇವೆರಡು ಸಮ ಅಂತ ಹೇಳುತ್ತೆ. ಹಾಗಾಗಿ ಒಂದು ಕೋನಕ್ಕೆ ನಾವು sine of ten degree, sine of twenty degree ಅಂತ ಫಿಕ್ಸ್ ಮಾಡಿಕೊಂಡ್ರೆ ತ್ರಿಭುಜ ಯಾವ ಸೈಜ್ ಬೇಕಾದರೂ ಇರಲಿ, ಬಟ್ ಅವುಗಳ ಬಾಹುಗಳ ಅನುಪಾತ ಸಮನಾಗಿರ್ತದೆ. ತ್ರಿಕೋನಮಿತಿಗಳಲ್ಲಿ ಚೇಂಜಸ್ ಆಗೋದಿಲ್ಲ. ಕೋನ ಚೇಂಜ್ ಆದರೆ ಆಗುತ್ತೆ ಹೊರತಾಗಿ ಬಾಹುವಿನ ಅಳತೆಗಳು ಚೇಂಜ್ ಆದರೆ ಏನೂ ಆಗೋದಿಲ್ಲ ಅಂತ ಗೊತ್ತಾಗತ್ತೆ. ಸೊ ಹಾಗೆ ನಾವು ತ್ರಿಭುಜ ಎ ಬಿ ಸಿಯಲ್ಲಿನ ಕೋನ ಎದ ತ್ರಿಕೋನಮಿತಿ ಅನುಪಾತಗಳು ಹಾಗೂ ತ್ರಿಭುಜ ಎ ಎಂ ಪಿಯಲ್ಲಿನ ಕೋನ ಎದ ತ್ರಿಕೋನಮಿತಿ ಅನುಪಾತಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ನೋಡಿದ್ವಿ ನಾವು ಅದನ್ನು. ಓಕೆ, ಲಾಸ್ಟಲ್ಲಿ ನಾವೇನು ಮಾಡುವ ಕೇಳಿದರೆ ಇಲ್ಲೊಂದಿಷ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಮ್ಯಾಥ್ಸ್ ಇದು ನೋಡಿ. ಸೈನ್ ಎ ಹೋಲ್ ಸ್ಕ್ವೇರ್ ನಂಗೆ ಗೊತ್ತಿದೆ, ಎ ಸ್ಕ್ವೇರ್ ಅಂದರೆ ಅದೇನು ವಿಶೇಷ ಇಲ್ಲ ಅಂತೇಳಿ. ಬಟ್ ಇಲ್ಲಿ ನಾವಿದನ್ನು ಸೈನ್ ಸ್ಕ್ವೇರ್ ಎ ಅಂತ ಬರಿತೀವಿ, ಸೈನ್ ಎ ಸ್ಕ್ವೇರ್ ಬರೀಬಾರ್ದು. ನೋಡಿ, ಸೈನ್ ಎಗೆ ಸ್ಕ್ವೇರ್ ಇದೆ ಅಂತ ಅಂದ್ಕೊಳ್ಳಿ, ಸಂದರ್ಭ ಬಂದುಬಿಡುತ್ತಿಲ್ವ ಸ್ಕ್ವೇರ್ ಮಾಡೋದು, ಆದರೆ ಹಾಗೆ ಬರೀಬೋದು. ಸೈನ್ ಎಗೆ ಫುಲ್ ಬ್ರ್ಯಾಕೆಟ್ ಹಾಕಿ ಹೋಲ್ ಸ್ಕ್ವೇರ್ ಅಥವಾ ಸೈನ್ ಸ್ಕ್ವೇರ್ ಎ ಅಂತ ಬರೀಬೋದು. ಅದು ಕಾಸ್ ಟ್ಯಾನ್ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಎಲ್ಲಿ ಯಾವುದೇ ಸಂದರ್ಭ cos square cos A whole square ಅಂತ ಬಂತು, ಅದು ಕಾಸ್ ಸ್ಕ್ವೇರ್ ಎ ಅಂದರೆ ಅರ್ಥ ಆಗುತ್ತೆ. ಕಾಸ್ ಎದ ಬೆಲೆಯ ವರ್ಗ, ಸೈನ್ ಎದ ಬೆಲೆಯ ವರ್ಗ, ಇದು ಈ ಅರ್ಥವನ್ನು ಕೊಡುತ್ತೆ. ಆದರೆ ಹಾಗೆ ಮಾಡ್ತಾ ಮಾಡ್ತಾ ನಾವು ಸೈನ್ ನೋಡಿ, sine A whole minus to the power of minus one ಏನಂತೀವಿ ನಾವು ಅದಕ್ಕೆ ಇನ್ವರ್ಸ್ ಅಂತ ಹೇಳ್ತೀವಲ್ಲ, ಇನ್ವರ್ಸ್ ಅಂತೀವಿ ನಾವು ಆಲ್ಜಿಬ್ರಾದಲ್ಲೆಲ್ಲ ಬೀಜಗಣಿತದಲ್ಲಿ. ಇದು ನೋಡಿ, ರಘಾತ ಮೈನಸ್ ಒನ್ ಬಂದರೆ ನಾವು ಒನ್ ಬೈ ಸೈನ್ ಎ ಅಂತ ಬರಿತೀವಿ. ಇದು one by sine A, x to the power of minus one ಅಂದರೆ ಒನ್ ಬೈ ಎಕ್ಸ್ ಅಂತೀವಿ. ಆದರೆ ಸೈನ್ ಇನ್ವರ್ಸ್ ಎ ಅಂತ ಇಲ್ಲಿ ಮಾಡಿದ್ವಲ್ಲ, ಹಂಗೆ ಮಾಡಲಿಕ್ಕಿಲ್ಲ. ಸೈನ್ ಎದ ಮೈನಸ್ ಒನ್ ಘಾತ ಮೈನಸ್ ಒನ್ ಬಂದರೆ sine to the power of minus one A ಅಂತ ಹೇಳಬಾರ್ದು. ಇಲ್ಲಿ ನಾವು ಹೇಳ್ತೀವಲ್ಲ ಆ ಥರ ಮಾಡ್ಬೋದು. ಇದಕ್ಕೆ ಬೇರೆಯೇ ಮೀನಿಂಗ್ ಇದೆ, ಸೈನ್ ಇನ್ವರ್ಸ್ ಆಫ್ ಎ. ನೀವು ಮುಂದೆ ಕಲಿತೀರಿ ಅದನ್ನು, ಆ ಸಂದರ್ಭದಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಈಗ ಸ್ಟಾರ್ಟಿಂಗ್ ಅಲ್ವಾ, ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಮಾಡಬಾರ್ದು ಅಂತ ಹೇಳಿರುವಂಥದ್ದು. ಓಕೆ, ಸೊ ಭಾಳ ವರ್ಷಗಳ ನಂತರ ಮ್ಯಾಥ್ಸ್ ಪಾಠ ಮಾಡ್ತಾ ಇರೋದ್ರಿಂದ ಏನಾಗಿದೆ ಅನ್ನೋ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಎಲ್ಲವನ್ನೂ ಖಂಡಿತ ಕಾಮೆಂಟ್ಸ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಿಮ್ಮ ಎನ್ಕರೇಜ್ ಮಾಡಿದ್ರೆ ಮತ್ತೆ ಮುಂದುವರಿಸ್ತೇನೆ. Thank you.